ಪಾಂಡುರಂಗ ವಿಠಲ ಸೀರಿಯಲ್ನಲ್ಲಿ ಖ್ಯಾತ ನಟಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ಕಲಾವಿದೆ ಅನ್ನಿಸ್ಕೊಂಡಿರುವಂಥ ಅದ್ಭುತವಾದ ನಟಿ ಇದೀಗ ಕೊನೆ ಸೆಳೆದಿದ್ದಾರೆ. ಹೌದು, ಸೊ ಅದು ಯಾರು ಹಾಗಾದರೆ ಈ ನಾಯಕಿ ನಟಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೊಡಲಿ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಕಲಾಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿ ದೊಡ್ಡ ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಬಿ ಜಯ ಅವರು. ಹೌದು, ಬಿ ಜಯಶ್ರೀ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ ಅಂತ ಹೇಳ್ಬೋದು. ಬಿ ಜಯ ಅವರು ಕೇವಲ ಪಾಂಡುರಂಗ ವಿಠಲ ಮಾತ್ರ ಪಾಪ ಪಾಂಡು ಸೀರಿಯಲಲ್ಲಿ ಪಾತ್ರ ಸಾತು ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿ ಸೀರಿಯಲ್ಗಳಲ್ಲೂ ಮಾಡಿ ಹಾಗೆ ಸಿನಿಮಾಗಳಲ್ಲೂ ಕೂಡ ಸುಮಾರು ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಹಾಗೆ ಹಿರಿಯ ನಟರೊಂದಿಗೆ ನಟಿಸಿ ಅವರನ್ನು ಹೆಸರು ಮಾಡಿದಂಥ ಬಿ ಜಯ ಅವರು ಸಾವು ತುಂಬಾ ಘೋರ ಇತ್ತು ಅಂತಲೇ ಕೂಡ ಹೇಳ್ಬೋದು. ಹೌದು, ಪ್ಯಾರಲಿಸಿಸಿಂದ ಅವರು ತುಂಬಾ ಬಳಲ್ತಿದ್ರು. ಹೌದು, ತಲೆಗೆ ಹೊಡೆದಂಥ ಪ್ಯಾರಲಿಸಿಸಿಂದ ಅವರು ತುಂಬಾ ಬಳಲ್ತಿದ್ರು. ಹಾಗೆ ಅವರು ಸಾವನ್ನಪ್ಪಿದಂಥ ಸಮಯದಲ್ಲಿ ಕೊರೋನಾ ಕೂಡ ಬಂದಿತ್ತು. ಅದೇ ಸಮಯದಲ್ಲಿ ಅವರ ಹೆಣನೂ ಕೂಡ ಯಾರು ಮುಟ್ಟಿರಲಿಲ್ಲ. ರಸ್ತೆಯಲ್ಲಿ ಇವರ ಹೆಣನೂ ಕೂಡ ಇಟ್ಟ ಇಡಲಾಗಿತ್ತು. ಇದೇ ಸಮಯದಲ್ಲಿ ದುನಿಯಾ ವಿಜಯ್ ಅವರು ಕೂಡ ಮನಸ್ಸು ಮಾಡಿ ಇದನ್ನು ದಫನ್ ಮಾಡಬೇಕು ಅಂದುಕೊಂಡಿದ್ದರು. ಅಷ್ಟರಲ್ಲಿ ಅಲ್ಲಿದ್ದಂಥ ಸಾರ್ವಜನಿಕರು, ಸಮಾಜ ಸೇವಕರು ಇವರ ದಫನ್ ಕೂಡ ಮಾಡಿದರು. ಹೌದು, ಇವರ ಸಾವು ತುಂಬಾ ಘೋರ ಆಗಿತ್ತು. ಇಂದಿಗೆ ನಾಲ್ಕು ವರ್ಷಗಳು ಕಳೆದಿವೆ.